ಸಮಾರಂಭದಲ್ಲಿ ಶ್ರೀಮಠದ ಪರವಾಗಿ ಗೌರವ ಸನ್ಮಾನವನ್ನು ಸ್ವೀಕರಿಸಿರುವಂತಹ ಹುನಗುಂದದ ಅನುಭಾವಿ ಪತ್ರಕರ್ತರು ಆಗಿರುವಂತಹ ಶ್ರೀಯುತ ಮಲ್ಲಿಕಾರ್ಜುನ್ ದರ್ಗಾದವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನು ಜಲ್ದಿ ಬರ್ರಿ.
ಗುರುಮಹಾಂತ ಸ್ವಾಮಿಗಳ ಪಾದಗಳಿಗೆ ಪಡಮಟ್ಟು. ಈ ಬಾಗಲಕೋಟೆ ಜಿಲ್ಲಾ ಹಿರಿಯ ಪತ್ರ ಕಾರ್ಯನಿರತ ಪತ್ರಕರ್ತರಿಂದ ಆ, ಪತ್ರಿಕಾ ದಿನಾಚರಣೆ ದಿನದಂದು ಬಾಗಲಕೋಟೆ ಜಿಲ್ಲೆಯ ಹಿರಿಯ ಪತ್ರಕರ್ತ ಅಂತೇಳಿ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಗುರುಮಹಾಂತ ಸ್ವಾಮಿಗಳು ನನ್ನನ್ನು ಕರೆದು ಸನ್ಮಾನಿಸಿದ್ದಕ್ಕೆ ಅವರ ಪಾದಗಳಿಗೆ ಇನ್ನೊಮ್ಮೆ ನಮಸ್ಕಾರ ಮಾಡಿ ನನ್ನ ಮಾತು.
ಇದೀಗ ಸಹಾಯಕ ಕಮಾಂಡೆಂಟ್ ಹುದ್ದೆಗೆ ಏರಿರುವಂತಹ ಶ್ರೀ ಮೊಹಮ್ಮದ್ ಅಜರುದ್ದೀನ್ ಎಂ ಹಾಲ್ಯಾಳಿ ಅವರು ಸಮಾರಂಭದ ಕುರಿತಾಗಿ ಒಂದೆರಡು ಮಾತುಗಳನ್ನ ಆಡಬೇಕಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ತೀನಿ.
ವೇದಿಕೆ ಮೇಲೆ ಆಸೀನರಾದಂಥ ಗುರುಮಹಾಂತ ಶ್ರೀಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗುರು ಹಿರಿಯರೇ, ಇಲ್ಲಿ ಬೆರೆದಂಥ ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳು. ನಾನು ನನ್ನ ಶೈಕ್ಷಣಿಕ ಜೀವನವನ್ನ ಪ್ರಾರಂಭಿಸಿದ್ದೇ ಶ್ರೀ ಗುರು ಮಹಾಂತೇಶ ವಿದ್ಯಾವರ್ಧಕ ಸಂಘದಿಂದ. ಅಲ್ಲಿ ಪಡೆದಂಥ ಉತ್ತಮ ಶಿಕ್ಷಣದಿಂದ ನಾನು ನನ್ನ ಶಿಕ್ಷಣವನ್ನ ಮುಂದುವರಿಸಿದೆ. ಹಾಗೆ ಈ ಸಾಂಸ್ಕೃತಿಕ ಸ್ಥಳದಲ್ಲಿ ಬಂದಿದ್ದು ನಾನು ಇದು ಎರಡನೇ ಸಲ. ಫಸ್ಟ್ ಸಲ ನಾನು ಇದೇ ರೇಷ್ಮೆ ಸರ್ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ರಲ್ಲ, ಅದೇ ಸಾಂಸ್ಕೃತಿಕ ಕಾರ್ಯಕ್ರಮದಾಗಿ ಸ್ಟೂಡೆಂಟ್ ಆಗಿ ಬಂದಿದ್ದೆ. ಇವತ್ತು ಆಫೀಸರ್ ಆಗಿ ಬಂದಿದ್ದೀನಿ. ಅದೇ ರೀತಿ ನನ್ನ ಶೈಕ್ಷಣಿಕ ಜೀವನವನ್ನು ನಾನು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಮುಗಿಸ್ಕೊಂಡು ತದನಂತರ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಪದವಿಯನ್ನ ಪಡೆದು ನಂತರ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಸತತವಾಗಿ ನಾಲ್ಕನೇ ಅಟೆಂಪ್ಟ್ನಲ್ಲಿ ನಾನು ಪಾಸಾಗಿ ದೇಶಕ್ಕೆ ನೂರ ಅರವತ್ಮೂರನೇ ರ್ಯಾಂಕನ್ನು ಪಡೆದುಕೊಂಡಿದ್ದೇನೆ. ನಾನು ಒಂದು ಇನ್ಸಿಡೆಂಟ್ ಹೇಳಕ್ಕೆ ಇಷ್ಟಪಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಬಾಗಲಕೋಟೆಯಿಂದ ಡೆಲ್ಲಿಗೆ ಹೋಗ್ತಿದ್ದೆ. ಹೋಗುವಾಗ ಒಬ್ಬ ನನಗ ನನ್ನ ಕೋಚಲ್ಲಿ ಇನ್ನೊಬ್ಬ ಕುಂತಿದ್ದ. ಅವನು ನಾಗಾಲ್ಯಾಂಡ್ದವನು, ಕ್ರಿಸ್ಟೋಫರ್ ಅಂತೇಳಿ. ಅವನು ನನಗೆ ಕೇಳ್ದ, ಎಲ್ಲಿ ಅವನು ನೀನು ಅಂತೇಳಿ. ನಾನು ಹೇಳಿದೆ ಬಾಗಲಕೋಟೆ. ಅವನು ನೆಕ್ಸ್ಟ್ ವರ್ಡೇ, ಓಹೋ, from the land of Basavanna, yes.
ಅವ ನಾನು ಪ್ರೌಡ್ಲಿ ಹೇಳ್ದೆ ಅವನಿಗೆ, yes, I am the I am from the land of Basavanna, so ನಾನು ಅದೇ ಕ್ಷೇತ್ರದಿಂದ ಬರ್ತೇನೆ ಅಂತ. ಅವನು ಕ್ರಿಶ್ಚಿಯನ್. ಹಾಗೆ ಕೇಳ್ದ ಅವನು. ಹಾಗೆ ನಾವು ಮುಂದುವರಿಸಿದ್ವಿ ಮಾತುಕತೆಯನ್ನ. ನಾನು ಅವನಿಗೆ ಕೇಳಿದೆ, ಏನಪ್ಪ ನಿನಗ ಬಸವಣ್ಣನ ಬಗ್ಗೆ ಹೇಗ್ ಗೊತ್ತು ಅಂತ ಕೇಳಿದೆ. ಅವಾಗ ಅವನು ಹೇಳ್ದ, ನನಗೆ ಅವರ ವಚನಗಳು ನನಗೆ ಬಹಳ ಇಷ್ಟ, ನಾನು ಅವ್ರ ವಚನಗಳನ್ನ ಟ್ರಾನ್ಸ್ಲೇಟ್ ಮಾಡಿ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಕ ನಾನು ಪ್ರಯತ್ನ ಪಡ್ತಿದ್ದೀನಿ ಅಂತಂದವನು. ನೋಡ್ರಿ, ಅವ್ರ ಬಸವಣ್ಣವರ ಜೀವನ ಚರಿತ್ರೆ ಎಷ್ಟು ಇಂಪಾರ್ಟೆಂಟ್ ಐತಪ್ಪ ಅಂದ್ರ ಬೇರೆ ರಾಜ್ಯದ ಜನರು ಕೂಡ ಅವರ ಪ್ರಭಾವಿತರಾಗಿದ್ದಾರೆ ಅವರಿಂದ. ನನ್ನ ಜೀವನದಲ್ಲಿ ಕೂಡ ಆಧ್ಯಾತ್ಮಿಕವಾಗಿ ನನಗೆ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಂತರ ಯಾರಾದ್ರೂ ನನ್ನ ಮನಸ್ಸಿಗೆ ಬಹಳ ಪ್ರಭಾವಿತರಾಗಿದ್ದಾರೆ ಅಂದ್ರೆ ಅವರು ಬಸವಣ್ಣನವರು. ಯಾಕಪ್ಪ ಅಂದ್ರ ಅವರ ವಚನಗಳು ಎಷ್ಟು ಎಷ್ಟು ಶಕ್ತಿಶಾಲ, ಎಷ್ಟು ಶಕ್ತಿಶಾಲಿ. ಯಾರು ಈ ತರದ ವಚನಕಾರರನ್ನ ನಮ್ಮ ಕರ್ನಾಟಕ ಎಂದಿಗೂ ಕಂಡಿಲ್ಲ, ಅಂತ ಒಂದು ಗ್ರೇಟ್ ವಚನಕಾರ. ಹಾಗೆ ನಾನು ಯು ಪಿ ಎಸ್ ಸಿ ನನ್ನ ಶೈಕ್ಷಣಿಕ ಯು ಪಿ ಎಸ್ ಸಿ ನಾನು ಯಾವಾಗ ಓದೋದನ್ನ ಸ್ಟಾರ್ಟ್ ಮಾಡಿದೆ, ಹಿಸ್ಟ್ರಿಯಲ್ಲಿ ನಮ್ಗೆ ಒಂದು ಚಾಪ್ಟರ್ ಬರುತ್ತೆ. ಆ ಚಾಪ್ಟರ್ ಅಲ್ಲಿ ವೇದಿಕ್ ಟ್ರೆಡಿಷನ್ಸ್ ಅಂತೇಳಿ, ಆ ಚಾಪ್ಟರ್ ಅಲ್ಲಿ ಹಂಗೆ ಓದ್ತಾ ಓದ್ತಾ ನಾನು ಓದ್ಬೇಕಾದ್ರೆ ಬಸವಣ್ಣ ಅವರ ಒಂದು ಸಂಕ್ಷಿಪ್ತವಾಗಿ ಕೊಟ್ಟಿದ್ರು, ಬಹಳ ಸಂಕ್ಷಿಪ್ತವಾಗಿ ಕೊಟ್ಟಿದ್ರು. ಅದೇ ಯು ಪಿ ಎಸ್ ಸಿ ಕೂಡ ಬಹಳ ಇಂಪಾರ್ಟೆಂಟ್. ಬಸವಣ್ಣನ ಬಗ್ಗೆ ಬಹಳ ಬಹಳ ಕ್ವಶನ್ ಕೇಳ್ತಾ ಇರ್ತಾರೆ. ಅದೇ ರೀತಿ ನಾನು ಒಂಥರ ಏನಪ್ಪಾ ಅಂದ್ರೆ ಪ್ರಭಾವಿತನಾದೆ, ಅವ್ರ ಬಗ್ಗೆ ಓದಬೇಕು, ಅವ್ರ ಬಗ್ಗೆ ನಾನು ಓದ್ಬೇಕಂತೇಳಿ ಓದೋಕ್ ಶುರು ಮಾಡಿದೆ ಅವರ ಜೀವನ ಚರಿತ್ರೆಯನ್ನ. ಅವರ ಜೀವನ ಚರಿತ್ರೆಯನ್ನ ಓದಿದಾಗ ನಾನು ಒಂದು ಆರು ಪಾಯಿಂಟ್ಗಳನ್ನ ಲಿಸ್ಟ್ ಔಟ್ ಮಾಡಿದ್ದೆ. ಅದನ್ನ ನಿಮ್ಗೆ ಹೇಳಕ್ ಬಯಸ್ತೀನಿ. ಒಂದನೇ ಮಾತು ಅವರು ನನಗೆ ಇಷ್ಟ ಆಗಿದ್ದು, ಅವರ ಮಾತುಗಳು, ಅವರ ತತ್ವಗಳು ನನಗೆ ಇಷ್ಟ ಆಗಿದ್ದು. ಅದೇ ನಾನು ನನ್ನ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲೂ ಕೂಡ ಬರೆದಿದ್ದೇನೆ. ಅವರ ತತ್ವಗಳೆಲ್ಲ ನನ್ನ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ನಿಬಂಧದಲ್ಲಿ ನಮಗ್ ನಾಲ್ಕು ನಿಬಂಧ ಇರ್ತಿದ್ರು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ. ಆ ನಿಬಂಧದಲ್ಲಿ ನನಗೆ ಚಲೋ ಮಾರ್ಕ್ಸ್ ಬರೋದು. ಎಲ್ಲ ಫ್ರೆಂಡ್ಸ್ ಕೇಳ್ತಿದ್ರು, ಹೆಂಗ ಇಷ್ಟ ಹೆಂಗ್ ಚಲೋ ಮಾರ್ಕ್ಸ್ ತೊಗೊಳಕತ್ತಿ, ನಮಗೆ ಯಾಕೆ ಬರೋಲ್ಲು? ನಾ ಹೇಳ್ತಿದ್ದೆ, this is the magic of Basavanna. ನಾನು ಅವ್ರಿಗೆ ಹೇಳ್ತಿದ್ದೆ, this is the magic of Basavanna. ಯಾಕಪ್ಪ ಅಂದ್ರೆ ಅವರ ವಚನಗಳನ್ನ ಓದಿ ವಚನಗಳನ್ನ ಓದಿ ನನ್ನ ಭಾಷೆಯಲ್ಲೇ ಇಂಗ್ಲಿಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಬರೀತಿದ್ದೆ.
ನಾನೇ ಬರಿತಿದ್ದೀನಿ ಅನ್ನೋ ಅನ್ನೋಗತ್ತೆ ನಾನು ಬರಿತಿದ್ದೆ ಅಲ್ಲಿ. ಅವರ ವರ್ಡ್ಸ್ಗಳನ್ನು ತಗೊಂಡು ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಟ್ ಮಾಡಿ ನಾನು ಬರಿತಿದ್ದೆ. ಅದು ಹೇಗಪ್ಪ ಅಂದ್ರೆ ಇವ್ಯಾಲ್ಯೂಯೇಟರ್ಗೆ ಎಕ್ದಮ್ ಚಲೋ ಅನ್ಸುತ್ತೆ ಅಂತ ಮಾತುಗಳು. ಅದೇ ನನಗೊಂಥರ ಆ ವರ್ಡ್ಸ್ಗಳನ್ನ ನಾನು ಯು ಪಿ ಎಸ್ ಸಿ ಎಕ್ಸಾಮ್ನಲ್ಲಿ ಬರೆದು ಬರ್ತಿದ್ದೆ. ಅದು ಒಂದು ನನಗೆ ಹೆಲ್ಪ್ ಆಯ್ತು. ಆ ಆ ತತ್ವಗಳನ್ನ ನಾನು ಏನ್ ಕಲ್ತಿದ್ದೆ ಅನ್ನೋದನ್ನ ನಾನು ಸಂಕ್ಷಿಪ್ತವಾಗಿ ಹೇಳಕ್ ಬಯಸ್ತೀನಿ. ಫಸ್ಟ್ ಅವ್ರು ಹೇಳ್ತಿದ್ರು, ಸಮಾಜದಲ್ಲಿ ಎಲ್ಲರೂ ಸಮಾನರು, ಎಲ್ಲರೂ ಸಮಾನರು. ಅವ್ರು ಹೆಂಗ್ ಹೇಳ್ತಾರಪ್ಪ, ಅವ್ರು ಬರೀ ಸಮಾನರು ಅಂತ ಹೇಳಲ್ಲ, ಅವ್ರು ಒಂಥರ ಅವ್ರು ಹೇಳುವ ಶೈಲಿನೇ ಬೇರೆ. ಅವ್ರು ಹೆಂಗ್ ಹೇಳ್ತಿದ್ರಪ್ಪ ಅಂದ್ರೆ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆನಿಸಯ್ಯ, ಈ ತರ ಹೇಳ್ತಿದ್ರು ಅವರು. ಇದೇ ಸಮಾಜದಲ್ಲಿ ಎಲ್ಲರೂ ಸಮಾನರು ಇರ್ಬೇಕಂತೇಳಿ ನಮ್ಮ ಕಾನ್ಸ್ಟಿಟ್ಯೂಷನ್ ಕೂಡ ಇದೆ. ಇವರು ಹೇಳಿದ್ದು ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ, ನಮ್ಮ ಕಾನ್ಸ್ಟಿಟ್ಯೂಷನ್ ಬಂದಿದ್ದು ಇಪ್ಪತ್ತನೇ ಶತಮಾನದಲ್ಲಿ. ಅವ್ರು ಎಷ್ಟು ಪ್ರಭಾವಿಶೀಲರು, ಎಷ್ಟು ದೂರದೃಷ್ಟಿಯವರಾಗಿದ್ರಪ್ಪ ಅಂದ್ರ, ನಮ್ಮ ಕಾನ್ಸ್ಟಿಟ್ಯೂಷನ್ದಾಗ fundamental rights, fundamental duties, directive principles of state policy ಅಲ್ಲಿ ಏನ್ ಹೇಳಿದ್ದಾರೆ ಅವರು ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ. ಎಷ್ಟು ದೂರದೃಷ್ಟಿ ಉಳ್ಳವರು ಬಸವಣ್ಣನವರು. ಅವರ ಮಾತುಗಳನ್ನು ನಮ್ಮ ಜೀವನದಾಗ ಅಳವಡಿಸ್ಕೊಂಡ್ರೆ ನಾವು ದೂರದೃಷ್ಟಿಯೊಳಗಾಗ್ತೀವಿ. ಸೆಕೆಂಡ್ ಪಾಯಿಂಟ್ ಅವ್ರು ಹೇಳಿದ್ರು, ನನಗ ಚಲೋ ಅನ್ಸುತ್ತಂದ್ರ, ಯಾವುದೇ ಪುರುಷನು ಹುಟ್ಟಿನಿಂದಾಗಲಿ, ಲಿಂಗದಿಂದಾಗಲಿ ಅಥವಾ ಉದ್ಯೋಗದಿಂದಾಗಲಿ ಹೆಚ್ಚು ಅಥವಾ ಕೀಳು ಅಲ್ಲ. ಎರಡನೇ ಮಾತು ನನಗೆ ಅವ್ರದ್ದು ಇಷ್ಟ ಆಗಿದ್ದು. ಇದನ್ನ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಸಂವಿಧಾನದಲ್ಲಿ ಆರ್ಟಿಕಲ್ ಹದಿನೈದರಾಗ ಬರೀತಾರೆ. ಈ ಮಾತನ್ನ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಹೇಳೋಗಿದ್ದಾರೆ. ನೆಕ್ಸ್ಟ್ ಮೂರನೇದು, ಸ್ವಯಂ ವಿಕಾಸದ ಮಾರ್ಗವನ್ನು ಅನುಸರಿಸಲು ಮಹಿಳೆಯರು ಪುರುಷನೊಂದಿಗೆ ಸಮಾನ ಹಕ್ಕುಗಳನ್ನು ಹೊಂದಿದ್ದಾಳೆ. ಥರ್ಡ್ ಪಾಯಿಂಟ್ ನನಗೆ ಇಷ್ಟ ಆಗಿದ್ದು, ಸ್ವಯಂ ವಿಕಾಸದ ಮಾರ್ಗವನ್ನು ಅನುಸರಿಸಲು ಮಹಿಳೆಯು ಪುರುಷನೊಂದಿಗೆ ಸಮಾನ ಹಕ್ಕುಗಳನ್ನು ಹೊಂದಿದ್ದಾಳೆ. ಆಗಿನ ಕಾಲದಾಗ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಾಗ ಮಹಿಳೆಯನ್ನ ಕೀಳ ಕಾಣ್ತಿದ್ರು, ಮಹಿಳೆಯರನ್ನ ಕೀಳ ಕಾಣ್ತಿದ್ರು. ಸತಿ ಸಿಸ್ಟಮ್ ಇತ್ತು ಆಗಿನ ಕಾಲದಾಗ. ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಮಾತಾಡಿದವ್ರು ಅಂದ್ರ ಬಸವಣ್ಣನವರು. ಫೋರ್ತ್ ಪಾಯಿಂಟ್, ಎಲ್ಲಾ ಕಾಯಕಗಳು ಗೌರವಾನ್ವಿತ ವೃತ್ತಿಗಳು, ಯಾವ ಕಾಯಕವೂ ಕಡಿಮೆ ಅಥವಾ ಹೆಚ್ಚಲ್ಲ. ಇದನ್ನೇ ನಾವು ಶಾರ್ಟ್ ಆಗಿ ಕಾಯಕವೇ ಕೈಲಾಸ ಅಂತಂದ್ರು. ಫೋರ್ತ್ ಪಾಯಿಂಟ್ ನನಗೆ ಇಷ್ಟ ಆಗಿದೆ. ನೆಕ್ಸ್ಟ್ ಐದನೇ ಪಾಯಿಂಟ್, ಮನುಷ್ಯರುಗಳಾದ ನಾವು ವರ್ಣ, ಜಾತಿ, ಅಸ್ಪೃಶ್ಯತೆಯನ್ನು ತ್ಯಜಿಸಬೇಕು. ಆಗಿನ ಕಾಲದಾಗ ಅಸ್ಪೃಶ್ಯತೆ ಅನ್ನೋದು ಬಹಳ ಕೆಟ್ಟ ಒಂದು ವಿಚಾರವಾಗಿತ್ತು. ಬಹಳ ಕೆಟ್ಟ ಒಂದು ಸಾಂಸ್ಕೃತಿಕ ಅದು ಒಂದು ಪ್ರಾಕ್ಟೀಸ್ ಆಗಿತ್ತು ಅವಾಗ. ಅದನ್ನ ಅದರ ವಿರುದ್ಧ ಮಾತಾಡಿದಾರ ಅಂದ್ರೆ ಆಗಿನ ಕಾಲದಾಗ ಬಸವಣ್ಣನವರು. ಈಗಿನ ಕಾಲದಾಗ ನಾವು ನಮ್ಮ ಕಾನ್ಸ್ಟಿಟ್ಯೂಷನ್ದಾಗ ಆರ್ಟಿಕಲ್ ಸೆವೆಂಟೀನ್ ಅಲ್ಲಿ ರೈಟ್ ಅಗೇನ್ಸ್ಟ್ ಅನ್ಟಚಬಿಲಿಟಿ ಅಂತೇಳಿ ನಾವು ಈಗ ಮಾಡಿದೀವಿ. ಆದ್ರೆ ಆ ಮಾತನ್ನೇ ಅವರು ಹನ್ನೆರಡನೇ ಶತಮಾನದಲ್ಲೇ ಹೇಳೋಗಿದ್ರು. ಅಷ್ಟು ದೂರದೃಷ್ಟಿ ಉಳ್ಳವರು. ನೆಕ್ಸ್ಟ್ ಅದನ್ನೇ ಅವ್ರು ಹೆಂಗ್ ಹೇಳ್ತಿದ್ರಪ್ಪ ಅಂದ್ರೆ ಒಂದು ವಚನ ಹೇಳ್ತೀನಿ ನಾನು. ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ, ಕುಲವೇನು ಆ ಒಂದರ ಕುಲವೇ, ಸಕಲ ಜೀವಾತ್ಮರಿಗೆ ಲೇಸು ಬಯಸುವ ನಮ್ಮ ಕೂಡಲ ಸಂಗ ಸಂಗನ ಶರಣರೇ ಕುಲಜರು. ಇದನ್ನ ಎಷ್ಟು ಚೆನ್ನಾಗಿ ವರ್ಣಿಸಿದ್ರು. ನೆಕ್ಸ್ಟ್ ಅವ್ರು ಈ ಮಾತನ್ನ ಹೇಳ್ತಿದ್ರಪ್ಪ ಅಂದ್ರ ಸಾರ್ವತ್ರಿಕ ಸಹೋದರತ್ವದ ಬಗ್ಗೆ ಮಾತಾಡ್ತಿದ್ರು, ಯೂನಿವರ್ಸಲ್ ಬ್ರದರ್ಹುಡ್. ನಾವ್ ಈಗ ಅದ್ರ ಬಗ್ಗೆ ಮಾತಾಡ್ತೀವಿ, ಯೂನಿವರ್ಸಲ್ ಬ್ರದರ್ಹುಡ್. ಅವರು ಈ ಮಾತನ್ನ ಹನ್ನೆರಡನೇ ಶತಮಾನದಲ್ಲಿ ಸಾರ್ವತ್ರಿಕ ಸಹೋದರತ್ವ, ಯೂನಿವರ್ಸಲ್ ಬ್ರದರ್ಹುಡ್ ಎಂಬುದನ್ನ ಸಮಾಜಕ್ಕೆ ತಿಳಿಸಿ ಹೋಗಿದ್ರು. ಇದನ್ನ ನಾವು ಈಗಿನ ಸಂದರ್ಭದಲ್ಲಿ ನಮ್ಮ ಸಂವಿಧಾನದಲ್ಲಿ ಪ್ರಿಯಾಂಬಲ್ನಲ್ಲಿ ಫಂಡಮೆಂಟಲ್ ಡ್ಯೂಟಿಯಲ್ಲಿ ಕಾಣಬಹುದು. ಬ್ರದರ್ಹುಡ್, ಎಲ್ಲರ ಜೊತೆ ಸಹೋದರತ್ವವಾಗಿ, ಯಾವುದೇ ಜಾತಿಯವನಾಗಿರಲಿ, ಯಾವುದೇ ಧರ್ಮದವನಾಗಿರಲಿ, ಅವನ ಜೊತೆ ಸಹೋದರತ್ವನಾಗಿರಲಿ ಇರ್ರಿ ಅಂತೇಳಿ ಈ ಪಾಯಿಂಟ್ ಅನ್ನ ಹೇಳಿದ್ರು. ಅದೇ ಕೂಡ ಅದನ್ನ ಸಂಸ್ಕೃತ್ ಸಂಸ್ಕೃತನಲ್ಲಿ ವಾಸುದೈವ ಕುಟುಂಬಕಂ ಅಂತ ನಾವು ಹೇಳ್ತೇವೆ. ಏನ್ ಹೇಳ್ತೇವ್ರಿ? ವಾಸುದೈವ ಕುಟುಂಬಕಂ. ಈ ಮಾತನ್ನ ಬಸವಣ್ಣನವರು ಹನ್ನೆರಡು ಮತ್ತು ಹನ್ನೆರಡನೇ ಶತಮಾನದಲ್ಲಿ ನಡೆದುಕೊಂಡು ಹೋದವರು. ಹಾಗೆ ಇದಕ್ಕೆ ಹೇಳೋದು, ಬಸವಣ್ಣನವರು ಒಬ್ರಲ್ಲ ಇಬ್ರಲ್ಲ, ಕೋಟ್ಯಾಧಿಪತಿ ಜನರ ಮನದಲ್ಲಿದ್ದಾರೆ. ನಾನು ಮುಸ್ಲಿಂನಾಗಿರ್ಬೋದು, ನನ್ನ ಮನಸ್ಸಿನಲ್ಲೂ ಇದ್ದಾರೆ. ನಮ್ಮ ಕರ್ನಾಟಕ ಕಂಡ ಅತ್ಯಂತ ಪ್ರಭಾವಿ ಮನುಷ್ಯರಲ್ಲಿ ಅವರೊಬ್ರು. ಈಗಿನ ಕಾಲದಾಗ ಏನಾಗತೈತಿ, we are behind. ನಾವ್ ಯಾರಿಂದ ನಮ್ಮ ರೋಲ್ ಮಾಡೆಲ್ಸ್ ಯಾರೀಗ? Movie stars. ಯಾರು ನಮ್ಮ ರೋಲ್ ಮಾಡೆಲ್ಸ್ ಈಗಿನ ಕಾಲದಲ್ಲಿ? ಮೂವಿ ಸ್ಟಾರ್ಸ್, ಹೀರೋಗಳು, ಹೀರೋಯಿನ್ಗಳು. ಅವ್ರಂಗೆ ಹೇರ್ ಸ್ಟೈಲ್ ಮಾಡ್ತೀನಿ, ಅವ್ರಂಗ ಚೈನಿ ಮಾಡ್ತೀನಿ, ಅವ್ರಂಗ ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡ್ತೀನಿ, ದೊಡ್ಡ ದೊಡ್ಡ ಬೈಕಲ್ಲಿ ಓಡಾಡ್ತೀನಿ. ಮಟೀರಿಯಲಿಸ್ಟಿಕ್ ಲೈಫ್, ಮಟೀರಿಯಲಿಸ್ಟಿಕ್ ಲೈಫ್ ಆಗ್ಬಿಟ್ಟಿದೆ. ನಮ್ಮ ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ಬೇಕಂದ್ರ ನಮ್ಮ ದೇಶದಲ್ಲಿ ಮಹಾನ್ ವ್ಯಕ್ತಿಗಳು ಹೋಗಿ ಬಂದಾರ. ಅವರಲ್ಲಿ ಬಸವಣ್ಣನವರು ಕೂಡ. ಅವರ ಜೀವನ ಚರಿತ್ರೆಯನ್ನ ಓದ್ರಿ, ಬರೇ ಓದುದಲ್ಲ, ಆ ಜೀವನ ಚರಿತ್ರೆಯನ್ನ ಬರೇ ಬುಕ್ಸ್ಗಳಿಗೆ ಮಾತ್ರ ಸೀಮಿತವಾಗಿ ಮಾಡಬೇಡ್ರಿ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಅವಾಗನೇ ಜೀವನ ಸಕ್ಸಸ್ಫುಲ್ ಆಗಬಹುದು ಎಂದು ನನ್ನ ಮಾತು ಹೇಳಕ್ ಬಯಸ್ತೇವೆ. ಹಾಗೆ ಲಾಸ್ಟ್ ನನ್ನ ಫೇವರೇಟ್ ವಚನವನ್ನ ಹೇಳಿ ನನ್ನ ಭಾಷಣ ಮುಗಿಸ್ತೇನೆ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಎನ್ನ ಕಾಲೇ ಕಂಬ ದೇಹವೇ ದೇವಾಲಯ, ನನ್ನ ಕಾಲೇ ಕಂಬ ದೇಹವೇ ದೇವಾಲಯ, ಶಿರವೇ ವನ್ನ ಕಳಶವಯ್ಯ. Thank you so much. Thank you.
ವಿಶ್ವಗುರು ಬಸವಣ್ಣನವರ ಚಿಂತನೆಗಳನ್ನ ಅತ್ಯಂತ ಸ್ಪಷ್ಟವಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ಸನ್ನ ಕಂಡು ಸಹಾಯಕ ಕಮಾಂಡೆಂಟ್ ಹುದ್ದೆಗೆ ಏರಿರುವಂತಹ ಶ್ರೀ ಮಹಮ್ಮದ್ ಅಜರುದ್ದೀನ್ ಎಂ ಹಾಲಾಳಿಯವರಿಗೆ ಮತ್ತೊಮ್ಮೆ ಈ ವೇದಿಕೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನ, ಅಭಿನಂದನೆಗಳನ್ನ, ಶರಣಾರ್ಥಿಗಳನ್ನ ಸಲ್ಲಿಸ್ತಾ.